ಜೀವನದಲ್ಲಿ ಯಾರಿಗೂ ಕೂಡ ಈ ಸೋರಿಯಾಸಿಸ್ ಸಮಸ್ಯೆ ಬರ್ದೇ ಇರ್ಲಿ. ಯಾಕೆ ಅಂದ್ರೆ ಇದೊಂದು ಆಟೋ ಇಮ್ಯೂನ್ ಡಿಸಾರ್ಡರ್. ಇದರಲ್ಲಿ ನಿಮ್ಮ ದೇಹ ನಿಮ್ಮ ಇಮ್ಯುನಿಟಿ ಸಿಸ್ಟಮ್ ನ, ನಿಮ್ಮ ಸ್ಕಿನ್ ಸೆಲ್ ನ ಶತ್ರು ಅಂತ ತಿಳ್ಕೊಂಡು ಅಟ್ಯಾಕ್ ಮಾಡುತ್ತೆ. ಇದರಿಂದ ನಿಮ್ಮ ಚರ್ಮದಲ್ಲಿ ರೆಡ್ ಕಲರ್, ರೆಡ್ ಪ್ಯಾಚಸ್, ಕೆರೆತ, ಗಾಯದ ಕಲೆ, ಸಿಪ್ಪೆ ಸುಲಿದಂತಹ ಚರ್ಮ, ಚರ್ಮದ ಮೇಲ್ಮೈಯಲ್ಲಿ ತೆಳುವಾದಂತಹ ಬಿಳಿ ಪದರಗಳು, ಆಮೇಲೆ ತುಂಬಾ ಸಲ ಎಷ್ಟು ಕೆರೆತ ಬರುತ್ತೆ ಅಂತಂದ್ರೆ ರಕ್ತ ಕೂಡ ಬರುತ್ತೆ. ಇದನ್ನೆಲ್ಲ ನೀವು ಅಬ್ಸರ್ವ್ ಮಾಡ್ಬೋದು. ನೀವು ಅಥವಾ ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಯಾರಾದ್ರೂ ಈ ಸಮಸ್ಯೆಯಿಂದ ಬಳಲ್ತಾ ಇದ್ರೆ ವಿಡಿಯೋನ ಪೂರ್ತಿ ನೋಡಿ, ಇಲ್ಲ ಅಂತಂದ್ರೆ ಅವರಿಗೆ ಫಾರ್ವರ್ಡ್ ಮಾಡಿ. ಯಾಕಂದ್ರೆ ಈ ವಿಡಿಯೋ ಅಲ್ಲಿ ಇದನ್ನ ಯಾವ ರೀತಿ ಮ್ಯಾನೇಜ್ ಮಾಡ್ಬೋದು ಅಂತ ಹೇಳ್ಕೊಡ್ತೀನಿ. ಅಕಸ್ಮಾತ್ ನಿಮ್ಮ ಸೋರಿಯಾಸಿಸ್ ತುಂಬಾ ಮೈಲ್ಡ್ ಆಗಿದ್ದು ಪ್ರಾರಂಭ ಹಂತದಲ್ಲಿತ್ತು ಅಂದ್ರೆ ಆಯುರ್ವೇದಿಕ್ ಅಲ್ಲಿ ಇದನ್ನ ಕ್ಯೂರ್ ಕೂಡ ಮಾಡ್ಬೋದು. ಇಲ್ಲ ಅಂತ ಅಂದ್ರೆ ಇದನ್ನ ಮ್ಯಾನೇಜ್ ಮಾಡ್ಕೊಂಡು ಹೋಗ್ಬೋದು. ನಾರ್ಮಲ್ ಸ್ಕಿನ್ ಅಲ್ಲಿ ಏನಾಗುತ್ತೆ ಅಂದ್ರೆ 28 ದಿನಕ್ಕೆ ಒಂದು ಸಲ ಸ್ಕಿನ್ ರೀಜನರೇಟ್ ಆಗ್ತಾ ಹೋಗುತ್ತೆ. ಆದ್ರೆ ಸೋರಿಯಾಸಿಸ್ ಇರುವಂತಹ ಪೇಷಂಟ್ ಗಳಲ್ಲಿ 3ರಿಂದ 5 ದಿನದಲ್ಲೇ ಸ್ಕಿನ್ ರೀಜನರೇಟ್ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಇದರಿಂದನೇ ನಿಮ್ಮ ಸ್ಕಿನ್ ಮೇಲೆ ಎಕ್ಸ್ಟ್ರಾ ಲೇಯರ್ಸ್ ಬರಕ್ಕೆ ಸ್ಟಾರ್ಟ್ ಆಗುತ್ತೆ. ಇದರಿಂದ ಸ್ಕಿನ್ ಮೇಲೆ ಪದರಗಳನ್ನ ನೀವು ನೋಡ್ಬೋದು. ಅದ್ರ ಜೊತೆಗೆ ರೆಡ್ನೆಸ್, ಸ್ಕಿನ್ ಪ್ಯಾಚಸ್, ಆಮೇಲೆ ಸಿಲ್ವರಿ ವೈಟ್ ಸ್ಕೇಲ್ಗಳು ಶೆಡ್ ಆಫ್ ಆಗುತ್ತೆ. ಆಮೇಲೆ ಎಕ್ಸ್ಟ್ರಾ ಡ್ರೈನೆಸ್ ನೋಡ್ಬೋದು, ಆಮೇಲೆ ಕ್ರಾಕ್ಸ್ ಗಳನ್ನ ನೋಡ್ಬೋದು. ಆಮೇಲೆ ಬರ್ತಾ ಬರ್ತಾ ಇದರಿಂದ ಇಚ್ಚಿಂಗ್ ಆಗಕ್ ಸ್ಟಾರ್ಟ್ ಆಗುತ್ತೆ, ಕೆರಿತೀರಾ, ಆಮೇಲೆ ಬರ್ನಿಂಗ್ ಆಗುತ್ತೆ. ಅಷ್ಟೇ ಅಲ್ಲ, ಇದು ನಿಮ್ಮ ಉಗುರಿನ ಮೇಲೆ, ಜಾಯಿಂಟ್ ಗಳ ಮೇಲೆ ಎಫೆಕ್ಟ್ ಬೀಳಕ್ಕೆ ಸ್ಟಾರ್ಟ್ ಆಗುತ್ತೆ. ಇದೊಂದು ಕ್ರಾನಿಕ್ ಸಮಸ್ಯೆ, ನಿಮ್ಗೆ ಯಾವಾಗ ಬೇಕಾದ್ರೂ ಉರಿ ಬರ್ಬೋದು. ಅಕಸ್ಮಾತ್ ನಿಮ್ಮ ಲೈಫ್ ಸ್ಟೈಲ್ ಏನಾದ್ರೂ ತುಂಬಾ ಕೆಟ್ಟದಾಗಿತ್ತು ಅಂತಂದ್ರೆ, ಸ್ಟ್ರೆಸ್ ನ ನೀವು ಜಾಸ್ತಿ ತಗೊಳ್ತಾ ಇದ್ದೀರಾ ಅಂತಂದ್ರೆ ಸೋರಿಯಾಸಿಸ್ ಇನ್ನೂ ಕೂಡ ವರ್ಸ್ಟ್ ಆಗ್ತಾ ಹೋಗುತ್ತೆ. ಈ ಸೋರಿಯಾಸಿಸ್ ಆಟೋ ಇಮ್ಯೂನ್ ಡಿಸಾರ್ಡರ್ ಯಾಕೆ ಅಂತ ಕೇಳಿದ್ರೆ, ನಿಮ್ಮ ಇಮ್ಯೂನ್ ಸಿಸ್ಟಮ್ ನಿಮ್ಮ ದೇಹದ ವಿರುದ್ಧವಾಗಿ ಫೈಟ್ ಮಾಡಕ್ಕೆ ಸ್ಟಾರ್ಟ್ ಮಾಡುತ್ತೆ. ಸೋರಿಯಾಸಿಸ್ ಅಲ್ಲಿ ನಮ್ಮ ಸ್ಕಿನ್ ದುಶ್ಮನ್ ಅಂತ ತಪ್ಪಾಗಿ ತಿಳ್ಕೊಳ್ಳುತ್ತೆ. ಇದರಿಂದನೇ ಜಾಸ್ತಿ ಸ್ಕಿನ್ ಸೆಲ್ಗಳು ಪ್ರೊಡ್ಯೂಸ್ ಆಗುತ್ತೆ. ನಮ್ಮ ಸ್ಕಿನ್ ಮೇಲೆ ಊತ, ಉರಿ, ರೆಡ್ನೆಸ್ ಮತ್ತೆ ಪ್ಯಾಚಸ್ ಎಲ್ಲ ಸ್ಟಾರ್ಟ್ ಆಗುತ್ತೆ. ಮಾಡರ್ನ್ ಸೈನ್ಸ್ ನ ನೋಡೋದಾದ್ರೆ ಇದಕ್ಕೆ ತುಂಬಾ ಕಾರಣಗಳಿದೆ. ಮೊದಲನೇದು ಜೆನೆಟಿಕ್ಸ್ ಇಂದ ಬರೋ ಚಾನ್ಸಸ್ ಇರುತ್ತೆ. ಅಂದ್ರೆ ನಿಮ್ಮ ಮನೆಯಲ್ಲಿ ಯಾರಿಗಾದ್ರೂ ಈ ಸಮಸ್ಯೆಯಿಂದ ಬಳಲ್ತಾ ಇದ್ರೆ ನಿಮ್ಗೂ ಬರೋ ಚಾನ್ಸಸ್ ಇರುತ್ತೆ. ಓವರ್ ಆಕ್ಟಿವ್ ಇಮ್ಯೂನ್ ಸಿಸ್ಟಮ್ ಇಂದ, ಸ್ಟ್ರೆಸ್ ಇಂದ, ಎಮೋಷನ್ ಇಂಬ್ಯಾಲೆನ್ಸ್ ಇಂದ ಸ್ಕಿನ್ ಸಮಸ್ಯೆ ಇನ್ನೂ ಕೂಡ ಉಲ್ಬಣ ಆಗೋ ಚಾನ್ಸಸ್ ಇರುತ್ತೆ. ಅದ್ರಲ್ಲೂ ಡಿಪ್ರೆಷನ್, ಆಂಗ್ಸೈಟಿಯಿಂದ ಬಳಲ್ತಾ ಇರ್ತಾರಲ್ಲ ಅಂತವರಲ್ಲಿ ಈ ಕಂಡೀಷನ್ ನ ಹೆಚ್ಚಾಗಿ ನೋಡ್ಬೋದು. ಅಕಸ್ಮಾತ್ ತುಂಬಾ ಸಮಯದಿಂದ ಆಲ್ಕೋಹಾಲ್ ಸೇವನೆ ಮಾಡ್ತಿದ್ರೆ, ಸ್ಮೋಕಿಂಗ್ ಮಾಡ್ತಿದ್ರೆ ಅಂತವರಲ್ಲೂ ಕೂಡ ಇದನ್ನ ನೋಡ್ಬೋದು. ಆಯುರ್ವೇದದ ಪ್ರಕಾರ ನಾವ್ ಹೇಳೋದಾದ್ರೆ ದೇಹದಲ್ಲಿ ವಾತ ಮತ್ತು ಕಫ ದೋಷದ ಇಂಬ್ಯಾಲೆನ್ಸ್ ಇಂದ ಮತ್ತೆ ಆಮ ದೋಷ ಹೆಚ್ಚು ಶೇಖರಣೆ ಆಗ್ತಾ ಹೋಗುತ್ತೆ. ಆಮೇಲೆ ನಮ್ಮ ಡೈಜೆಷನ್ ತುಂಬಾ ವೀಕ್ ಆದಾಗ ಅಥವಾ ಹೊರಗೊಂದು junk food, fast food, unhealthy food ನಾವು ಜಾಸ್ತಿ ತಿಂತಾ ಹೋಗ್ತಾ ಇದ್ರೆ ಅದ್ರಿಂದನೂ ಕೂಡ ನಮ್ಮ ಶರೀರದಲ್ಲಿ ಆಮ ದೋಷ ಶೇಖರಣೆ ಆಗ್ತಾ ಹೋಗುತ್ತೆ. ಈ ಆಮ ದೋಷ ಬ್ಲಡ್ ಇಂದ ಸ್ಕಿನ್ ಕಡೆ ಹೋದಾಗ ಸೋರಿಯಾಸಿಸ್ ಕಂಡೀಷನ್ ನ ನೋಡ್ಬೋದು. ಸೋರಿಯಾಸಿಸ್ ಬಂದಿರೋರಲ್ಲೂ ಕೂಡ ಆಂಗ್ಸೈಟಿ, ಡಿಪ್ರೆಷನ್ ನ ನೋಡ್ಬೋದು. ಪೇಷಂಟ್ಗಳು ಜಾಸ್ತಿ ಮನೇಲಿರಕ್ಕೆ ಇಷ್ಟಪಡ್ತಾರೆ, ಹೊರಗೋಗ್ಲಿಕ್ಕೆ ಅವರಿಗೆ ನಾಚಿಕೆ ಅಂತ ಅನ್ಸುತ್ತೆ, ಇನ್ಫೀರಿಯಾರಿಟಿ ಕಾಂಪ್ಲೆಕ್ಸ್ ಬರುತ್ತೆ, ಭಯ ಇರತ್ತೆ, ಜನ ಹೊರಗಡೆ ನೋಡಿದವ್ರು ನಮ್ಮನ್ನ ಯಾವ ರೀತಿ ಟ್ರೀಟ್ ಮಾಡ್ತಾರೆ, ಹೇಗ್ ನೋಡ್ತಾರೆ ಅಂತ. ಯಾಕಂದ್ರೆ ಇದ್ರಲ್ಲಿ ಸ್ಕಿನ್ ಕಂಡೀಷನ್ ತುಂಬಾ ಕೆಟ್ಟದಾಗತ್ತೆ, ಇದರಿಂದ ಸೋಷಿಯಲ್ ಆಂಗ್ಸೈಟಿ ಕೂಡ ಬರುತ್ತೆ. ಮಾಡರ್ನ್ ಸೈನ್ಸ್ ಅಲ್ಲಿ ಸ್ಟಿರಾಯ್ಡ್ಸ್ ಕೊಡ್ತಾರೆ ಇದಕ್ಕೆ. ಆಯುರ್ವೇದದಲ್ಲಿ ದೋಷನ ಸರಿ ಮಾಡಕ್ಕೆ ಟ್ರೈ ಮಾಡ್ತಾರೆ, ಡೈಜೆಸ್ಟಿವ್ ಸಿಸ್ಟಮ್ ನ ಸರಿ ಮಾಡಕ್ಕೆ ನೋಡ್ತಾರೆ, ಆಮೇಲೆ ನಿಮ್ಮ ಸ್ಕಿನ್ ಬಾಡಿಯಿಂದ ಟಾಕ್ಸಿಕ್ಸ್ ನೆಲ್ಲ ಹೊರಗಾಕ್ಲಿಕ್ಕೆ ಪ್ರಯತ್ನ ಪಡ್ತಾರೆ. ಇದ್ರಿಂದನೂ ಕೂಡ ಒಂದು ಒಳ್ಳೆ ಸುಧಾರಣೆ ಸಿಗತ್ತೆ. ಆಯುರ್ವೇದದಲ್ಲಿ ಮನೆ ಮದ್ದು ಇದಕ್ಕೇನು ಅಂತ ಕೇಳಿದ್ರೆ, ಫ್ರೆಶ್ ಆಗಿರೋ ಆಲೋವಿರಾ ಪಲ್ಪ್ ಗಳನ್ನ ತಗೊಳ್ಳಿ. ಅಂಗಡಿಲಿ ಸಿಗೋದನ್ನ ತಗೊಳಕ್ ಹೋಗ್ಬೇಡಿ, ಯಾಕಂದ್ರೆ ಅದಕ್ಕೆ ಕೆಮಿಕಲ್ಸ್ ಹಾಕಿರ್ತಾರೆ. 1 ಚಮಚ ಅಷ್ಟು ಆಲೋವಿರಾ ಜೆಲ್ಗೆ 2 ಚಮಚ ಅಷ್ಟು ಕೊಬ್ಬರಿ ಎಣ್ಣೆನ ಚೆನ್ನಾಗಿ ಮಿಕ್ಸ್ ಮಾಡಿ ಸಮಸ್ಯೆ ಆಗಿರೋ ಜಾಗಕ್ಕೆ ಬೆಳಗ್ಗೆ ಸಂಜೆ ಪ್ರತಿನಿತ್ಯ 2 ಟೈಮ್ ಹಚ್ತಾ ಬನ್ನಿ. ಇದರಿಂದ ನಿಮ್ಗೆ ರಿಲ್ಯಾಕ್ಸೇಷನ್ ಸಿಗುತ್ತೆ, ಡ್ರೈನೆಸ್ ಕೂಡ ಕಡಿಮೆ ಆಗುತ್ತೆ. ಎರಡನೇದು ಹರ್ಬಲ್ ಪ್ಯಾಕ್ ಹಾಕ್ಬೋದು ನೀವು. ಅದಕ್ಕೆ ಬಿಳಿ ಚಂದನದ ಪುಡಿ ಸಿಗುತ್ತೆ, ಅದನ್ನ ತಗೊಳ್ಳಿ. ಅದಕ್ಕೆ ಸ್ವಲ್ಪ ಅರಿಶಿನ ಮಿಕ್ಸ್ ಮಾಡಿ, ಅದಕ್ಕೆ ಸ್ವಲ್ಪ ಬೇವಿನ ಸೊಪ್ಪನ್ನು ಕೂಡ ಮಿಕ್ಸ್ ಮಾಡಿ. ಇಷ್ಟನ್ನ ಮಿಕ್ಸ್ ಮಾಡ್ಬಿಟ್ಟು ನಿಮ್ಗೆ ಸಮಸ್ಯೆ ಆಗಿರೋ ಜಾಗಕ್ಕೆ ಅಪ್ಲೈ ಮಾಡಿ. ಇದರಿಂದ ಯಾವುದೇ ಸೈಡ್ ಎಫೆಕ್ಟ್ ಇರಲ್ಲ. ಆದ್ರೂ ಕೂಡ ನೀವು ಹಚ್ಚೋಕ್ಕಿಂತ ಮುಂಚೆ ಇಷ್ಟೇ ಇಷ್ಟು ಪುಟ್ಟ ಜಾಗಕ್ಕೆ ಒಂದ್ಸಲ ಅಪ್ಲೈ ಮಾಡ್ಬಿಟ್ಟು ಚೆಕ್ ಮಾಡಿ ನೋಡಿ, ನಿಮ್ಮ ದೇಹಕ್ಕೆ ಇದು ಅಡ್ಜಸ್ಟ್ ಆಗ್ತಾ ಇದೆಯಾ, ಇದರಿಂದ ನಿಮ್ಗೆ ಆರಾಮ್ ಅನ್ಸ್ತಾ ಇದೆಯಾ ಅಥವಾ ಬೇರೆ ತರ ಏನು ರಿಯಾಕ್ಟ್ ಆಗ್ತಾ ಇಲ್ವಾ ಅಂತ. ಆಮೇಲೆ ಓಕೆ ಫೈನ್, ಏನು ಅನ್ಸ್ತಾ ಇಲ್ಲ ಅಂದಾಗ ಬಾಡಿ ಪೂರ್ತಿ ನೀವು ಹಚ್ಕೋಬಹುದು. ನೆಕ್ಸ್ಟ್ ಇನ್ನು ಲೈಫ್ ಸ್ಟೈಲ್ ಚೇಂಜಸ್ ನ ಹೇಳ್ಬೇಕು ಅಂತಂದ್ರೆ, ಸ್ವಲ್ಪ ನೀವೇನಾದ್ರು ಚೇಂಜ್ ಮಾಡ್ಕೊಬಿಟ್ರು ನಿಮ್ಮ ದೇಹದಲ್ಲಿ ಎಷ್ಟೋ ಬದಲಾವಣೆಗಳನ್ನ ನೀವು ನೋಡ್ತಾ ಹೋಗ್ಬೋದು. ಡೈಲಿ ಯೋಗ, ಮೆಡಿಟೇಷನ್ ಮಾಡಿ, ಇದರಿಂದ ನಿಮ್ಮ ಸ್ಟ್ರೆಸ್ ಕೂಡ ತುಂಬಾ ಕಡಿಮೆ ಆಗ್ತಾ ಬರುತ್ತೆ. ಸ್ಕಿನ್ ಕಂಡೀಷನ್ ಕೂಡ ನಿಧಾನವಾಗಿ ಬೆಟರ್ ಆಗ್ತಾ ಹೋಗುತ್ತೆ. ಆಗಿಂದಾಗೆ ಬಾಡಿ ಮಸಾಜ್ ನ ಮಾಡಿ, ಯಾವ್ದ್ರಿಂದ ಅಂದ್ರೆ ಹರಳೆಣ್ಣೆಯಿಂದ ಮಾಡಿ, ನಿಮ್ಮ ದೇಹಕ್ಕೆ ಸಾಕಷ್ಟು ಲಾಭ ಸಿಗುತ್ತೆ. ಕೆಮಿಕಲ್ ಸೋಪ್ ಯೂಸ್ ಮಾಡ್ತಿದ್ರೆ ಅವಾಯ್ಡ್ ಮಾಡಿ. ಬೇವಿನ ಎಲೆಯ ನೀರಿನಿಂದ ಸ್ನಾನ ಮಾಡಿದ್ರು ಕೂಡ ನಿಮ್ಗೆ ಲಾಭ ಸಿಗುತ್ತೆ. ಬೇವಿನ ಸೊಪ್ಪಿನ ಜ್ಯೂಸು, ಗಿಲಾಯಿ ಜ್ಯೂಸು ಇದು ಕೂಡ ನಿಮ್ಮ ಆರೋಗ್ಯಕ್ಕೆ ಒಳ್ಳೇದು. ಆಯುರ್ವೇದ ಡಾಕ್ಟರ್ ಹತ್ರ ಹೋದ್ರೆ ಇದಕ್ಕೆ ಸಂಬಂಧಪಟ್ಟಂತಹ ಟ್ಯಾಬ್ಲೆಟ್ಸ್ ಗಳು ಸಿಗುತ್ತೆ, ಅದನ್ನ ನಿಮ್ಗೆ ಕೊಡ್ತಾರೆ. ಇದರಿಂದ ನಿಮ್ಮ ಬಾಡಿ ಪ್ಯೂರಿಫೈ ಆಗುತ್ತೆ, ನಿಮ್ಮ ಸ್ಕಿನ್ ಕಂಡೀಷನ್ ಕೂಡ ಬೆಟರ್ ಆಗ್ತಾ ಹೋಗುತ್ತೆ. ಮಿಲ್ಕ್ ನ ಅವಾಯ್ಡ್ ಮಾಡಿ, ಮಿಲ್ಕ್ ಇಂದ ತಯಾರಾದಂತ ಆಹಾರಗಳನ್ನ ಅವಾಯ್ಡ್ ಮಾಡಿ. ಕೆಲವ್ರಿಗೆ ಬೆಳ್ಳುಳ್ಳಿನೂ ಕೂಡ ಆಗ್ ಬರಲ್ಲ. ಆಮೇಲೆ ಫಿಶ್ ನ ಅವಾಯ್ಡ್ ಮಾಡಿ. ಆಮೇಲೆ ಫ್ರೂಟ್ಸ್ ಜೊತೆಗೆ ಮಿಲ್ಕ್ ನ ಮಿಕ್ಸ್ ಮಾಡಿ ತಿನ್ನೋದನ್ನ ಅವಾಯ್ಡ್ ಮಾಡಿ. ಆಮೇಲೆ ಫಿಶ್ ಗೆ ಮಿಲ್ಕ್ ಹಾಕಿ ತಿನ್ನೋದನ್ನ ಅವಾಯ್ಡ್ ಮಾಡಿ. ಬಿಸಿ ಜೇನುತುಪ್ಪದ ಜೊತೆ ತುಪ್ಪನ ಮಿಕ್ಸ್ ಮಾಡಬೇಡಿ. ಮಾಂಸ ಇವುಗಳ ಜೊತೆಗೆ ಕಾಫಿ ಟೀನ ಮಿಕ್ಸ್ ಮಾಡಬೇಡಿ. ಕಾಳುಗಳ ಜೊತೆಗೆ ಹಣ್ಣ ಅವಾಯ್ಡ್ ಮಾಡಿ. ಆಲ್ಕೋಹಾಲ್, ಸ್ಮೋಕಿಂಗ್ ಅವಾಯ್ಡ್ ಮಾಡಿ. ಖಾರ ಆಹಾರಗಳನ್ನ ಅವಾಯ್ಡ್ ಮಾಡಿ. ಕೆಲವ್ರಿಗೆ ಉದ್ದಿನ ಬೇಳೆನೂ ಕೂಡ ಸೂಟ್ ಆಗಲ್ಲ. ಯಾವ ಆಹಾರ ಬೆಸ್ಟ್ ಅಂತ ಕೇಳಿದ್ರೆ ಕೆಂಪಕ್ಕಿ ತಿನ್ನಿ, ಹಸಿರು ಕಾಳು ತಿನ್ನಿ, ಉಗುರು ಬೆಚ್ಚಗಿರೋ ನೀರನ್ನ ಉಪಯೋಗಿಸಿ, ತೊಂಡೆಕಾಯಿ, ಹಾಗಲ್ಕಾಯಿ ತುಂಬಾ ಒಳ್ಳೇದು. ಆಂಟಿ ಇನ್ಫ್ಲಮೇಟರಿ ಫುಡ್ ಗಳನ್ನ ಆಡ್ ಮಾಡಿ, ಬೇವಿನ ಸೊಪ್ಪು, ಗಿಲೋಯಿ, ಅರಿಶಿನ ಇದನ್ನ ಉಪಯೋಗಿಸಿ. ಮೋಸ್ಟ್ ಇಂಪಾರ್ಟೆಂಟ್, ನಿಮ್ಮ ಡಾಕ್ಟರ್ಸ್ ಏನ್ ಸಜೆಸ್ಟ್ ಮಾಡಿರ್ತಾರೋ ಅದನ್ನ ಲೈನ್ ಟು ಲೈನ್ ಫಾಲೋ ಮಾಡಿ. ಇದನ್ನೆಲ್ಲ ನೀವು ಮನೇಲೂ ಕೂಡ ಪ್ರಯತ್ನ ಪಡ್ಬೋದು.
ಬೇಕಾದ್ರೆ ಹತ್ರ ಇರುವಂತ ಆಯುರ್ವೇದಿಕ್ ಹಾಸ್ಪಿಟಲ್ಗೆ ಹೋಗಿ ಅವರ ಗೈಡೆನ್ಸ್ ತಗೊಂಡು ಅದನ್ನು ಕೂಡ ಫಾಲೋ ಮಾಡ್ತಾ ಬನ್ನಿ. ಈ ರೀತಿ ನೀವು ಒಂದಿನ ಎರಡು ದಿನ ಮಾಡಿದ್ರೆ ನಿಮ್ಗೇನು ಬದಲಾವಣೆಗಳು ಕಾಣೋದಿಲ್ಲ. ಕಂಟಿನ್ಯೂಯಸ್ ಆಗಿ 1 ಮಂತು, 2 ಮಂತು, 3 ಮಂತು ಈ ರೀತಿ ನೀವು ಮಾಡ್ತಾ ಹೋದ್ರೆ ಈ ಸೋರಿಯಾಸಿಸ್ ನ ನೀವು ಮ್ಯಾನೇಜ್ ಮಾಡ್ಬೋದು. ಕಂಪ್ಲೀಟ್ ಆಗಿ ಕ್ಯೂರ್ ಮಾಡಕ್ಕೆ ಸಾಧ್ಯ ಇಲ್ಲ. ಪ್ರಾರಂಭ ಹಂತದಲ್ಲೇ ಇತ್ತು ಅಂತಂದ್ರೆ ಆಯುರ್ವೇದಿಕ್ ಅಲ್ಲಿ ಒಂದು ಲೆವೆಲ್ಗೆ ಅದನ್ನ ಕ್ಯೂರ್ ಮಾಡ್ತಾರೆ. ಗೊತ್ತಿಲ್ಲದೆ ಇರೋ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಶೇರ್ ಮಾಡಿ, ಸೇವ್ ಮಾಡ್ಕೊಳ್ಳಿ. ತಪ್ಪದೆ ನಮ್ಮ ಪೇಜನ್ನು ಕೂಡ ಫಾಲೋ ಮಾಡಿ. ಧನ್ಯವಾದಗಳು.